ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ. ಇವತ್ತಿನ ಇಂಟ್ರೆಸ್ಟಿಂಗ್ ಟಾಪಿಕ್ ಯಾವುದಪ್ಪ ಅಂತ ಹೇಳಿದರೆ, ಹೆಂಡತಿಯಾದವಳು ಗಂಡನಿಂದ ಇದೊಂದನ್ನೇ ಬಯಸೋದು. ಹಾಗೆ ತಮ್ಮಲ್ಲಿ ನೋಡಿರ್ತೀರಲ್ವ, ಗಂಡನಾದವನು ಹೆಂಡತಿಗೆ ಹೆಂಡತಿ ಇದನ್ನು ಕೇಳದೆ ಇದ್ರೂ ಕೊಡಬೇಕು. ಸೊ ಈ ವಿಚಾರವಾಗಿ ಮಾತಾಡ್ತೀನಿ. ಏನಪ್ಪ ಈ ರೀತಿ ಹೇಳ್ತೀರಲ್ಲ ಶ್ವೇತಾ, ಏನಪ್ಪ ಅಂತ ಹೇಳಿ ನಿಮಗೂ ಸಹ ಕುತೂಹಲ ಆಗಿರಬೇಕು. ಸೊ ನೋಡಿ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಏನಪ್ಪ ಹೇಳ್ತಾ ಇದ್ದೀನಿ ಈ ಗಂಡ ಹೆಂಡತಿ ಸಂಬಂಧದ ಮಧ್ಯ ಹೆಂಡತಿ ಏನ್ ಬಯಸ್ತಾಳೆ, ಗಂಡ ಏನ್ ಕೊಡ್ಬೇಕು, ಏನೇನೋ ಹೇಳ್ತಿದ್ದಾಳಲ್ಲ, ಕನ್ಫ್ಯೂಸ್ ಆಗ್ಬೇಡಿ, ಹೇಳ್ತೀನಿ ಬನ್ನಿ. ಸೊ ನೋಡಿ, ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಗಂಡ ಹೆಂಡತಿ ಸಂಬಂಧ ಅಂತ ಹೇಳಿದ್ರೆ ಒಂದು ಒಳ್ಳೆಯ ಉತ್ತಮವಾದ ಸಂಬಂಧ ಅಂತ ಹೇಳ್ಬೇಕು, ಹೇಳ್ಬೋದು. ಓಕೆನಾ? ಯಾವ ಸಂಬಂಧ ನಮ್ಮ ಉಸಿರಿರೋವರೆಗೂ ಜೊತೆಗಿರುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಗಂಡ ಹೆಂಡತಿ ಅನ್ನೋ ಸಂಬಂಧ ಇದೆ ಅಲ್ವಾ, ನಾವು ಜೀವ ಇರೋವರೆಗೂ ಗಂಡನಿಗೆ ಹೆಂಡತಿ ಜೊತೆಯಾಗಿರ್ತಾಳೆ, ಹೆಂಡತಿಗೆ ಗಂಡ ಜೊತೆಯಾಗಿರ್ತಾಳೆ, ಹೌದಲ್ವಾ? ಗಂಡ ಹೆಂಡತಿ ಸಂಬಂಧ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ, ಹಾಲು ಜೇನು ಸೇರಿದ ಹಂಗೆ ನಮ್ಮ ಸಂಸಾರ ಅಂತ ಹಾಡೆಲ್ಲ ಇದೆ ಅಲ್ವಾ? ಸೊ ಅದು ಹೌದು. ಗಂಡ ಹೆಂಡತಿ ಅಂತ ಹೇಳಿದ್ರೆ ನೀರಿಗೆ ಹಾಲು ಹಾಕಿದ್ರೆ ಸೊ ಗೊತ್ತಾಗಲ್ಲ, ಹಾಲಿಗೆ ನೀರು ಹಾಕಿದ್ರೆ ಗೊತ್ತಾಗಲ್ಲ. ಸೊ ಹಾಗೆ ಸಂಬಂಧ ಅನ್ನೋದು ಹಾಲು ನೀರಿನ ಥರ ಇರಬೇಕು ಅಂತ ಹೇಳ್ತೀನಿ. ಏನಪ್ಪಾ ಅಂತ ಹೇಳಿ ಜಾಸ್ತಿ ಇದು ಮಾಡಲ್ಲ. ಏನಪ್ಪಾ ಅಂದ್ರೆ, ಹೆಂಡತಿ ಆದವಳು ಗಂಡನಿಂದ ಮುಖ್ಯವಾಗಿ ಏನೇನು ಬಯಸ್ತಾಳಪ್ಪ ಅಂತ ಹೇಳಿದ್ರೆ, ತನ್ನ ಗಂಡನಿಂದ ಹೆಂಡತಿ ಮೊದಲನೆಯಾಗಿ ಬಯಸೋದು ನಿಷ್ಕಲ್ಮಶವಾದ ಪ್ರೀತಿ. ಹೌದು, ಗಂಡ ಆದಷ್ಟು ಹೆಂಡತಿಗೆ ಪ್ರೀತಿ ಕೊಡಬೇಕು. ಹೆಂಡತಿ ಕೇಳದೆ ಇದ್ರೂ ಸಹ ಹೆಂಡತಿಗೆ ಪ್ರೀತಿ ಕೊಡಬೇಕು. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಹೆಂಡತಿ ಸೊ ಪಾಯಿಂಟ್ ಆಗಿ ಹೇಳ್ಕೊತ ಹೋಗ್ತೀನಿ. ಹೆಂಡತಿಯಾದವಳು ಗಂಡನಿಂದ ಗೌರವ, ಗೌರವ ಕೂಡ ಪ್ರೀತಿ ಹೇಗೆ ಬಯಸ್ತಾಳೋ ಹಾಗೆ ಗೌರವ ಕೂಡ ಬಯಸ್ತಾಳೆ, ಓಕೆನಾ? ಆಮೇಲೆ ಇನ್ನೊಂದೇನು ಬಯಸ್ತಾಳೆ ಹೆಂಡತಿ ಆದವಳು ಅಂತ ಹೇಳಿದ್ರೆ, ತನ್ನ ತವರು ಮನೆಗೆ ಗೌರವ ಬೆಲೆ ಕೊಡುವಂತ ಗಂಡನ್ನ ಬಯಸ್ತಾಳೆ ಅಲ್ವಾ? ಮತ್ತೇನಪ್ಪಾ ಅಂತ ಹೇಳಿದ್ರೆ, ಯಾರ ಮುಂದೂ ಸಹ ನನ್ನನ್ನ ಬಿಟ್ಕೊಡ್ಬಾರ್ದು ನನ್ನ ಗಂಡ. ಕೆಲವೊಂದ್ಸತಿ ಫ್ಯಾಮಿಲಿಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಅಣ್ಣ ತಮ್ಮನ್ಗೋಸ್ಕರ, ಅಕ್ಕ ತಂಗಿಗೋಸ್ಕರ, ಅಪ್ಪ ಅಮ್ಮಂಗೋಸ್ಕರ, ರಿಲೇಶನ್ಶಿಪ್ಗೋಸ್ಕರ ಕೆಲವೊಬ್ರು ಗಂಡಂದ್ರೆ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಹೆಂಡ್ತಿನ ಬಿಟ್ಕೊಡ್ತಾರೆ. ಸೊ ಅವ್ರೇನೋ ಬೈತಿರ್ಬೇಕು, ಅವರೆಲ್ಲರೂ ಸೇರ್ಕೊಂಡು ಅಂದಾಗ ಅವ್ರ ಜೊತೆ ಸೇರ್ಕೊಂಡು ಇವರು ಬೈದ್ಬಿಡ್ತಾರೆ. ಸೊ ಆಮೇಲೆ ಬಂದು ಅಯ್ಯೋ ಏನ್ ಮಾಡೋದು, ಅವ್ರನ್ನೆಲ್ಲ ಬಿಟ್ಕೊಡಕ್ಕಾಗಲ್ಲ ಅಲ್ವಾ, ಸೊ ನಿಂಗೆ ಬೈದ್ಬಿಟ್ಟೆ ಅಂತ ಹೇಳ್ತಾರಲ್ವಾ. ಆ ತಪ್ಪು ಖಂಡಿತ ಮಾಡ್ಬೇಡಿ. ಎಲ್ರು ಇದ್ದಾಗ ಹೆಂಡ್ತಿ ಮನ್ಸು ಬಯಸೋದು ಅವರೆಲ್ಲರಿಂದ ಏನ್ ಬರುತ್ತೆ, ಬೈಗಳಾಗಿರ್ಬೋದು, ಏನು ಡಿಸಿಷನ್ ಬರುತ್ತೆ ಅಂತ ಅಲ್ಲ. ಸೊ ನನ್ನ ಗಂಡ ಇವರೆಲ್ಲ ಬೈಬೇಕಾದ್ರೆ ನನಗೇನ ಹೇಳ್ಬೋದು, ಕೊನೆಯದಾಗಿ ನನ್ನ ಪರ ಇರ್ತಾರ ಇಲ್ಲ ಅಂತ ಹೇಳಿ ಬಯಸ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ಅವಳ ಪರವಾಗಿ ನಿಲ್ಲಿಲ್ಲ ಅಂದರೆ ತುಂಬಾನೇ ಕಷ್ಟ ಆಗುತ್ತೆ ಅಲ್ವಾ? ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಹೆಂಡತಿಯ ಬಗ್ಗೆ ನಂಬಿಕೆ ಇರಬೇಕು ಗಂಡನಿಗೆ. ಸೊ ಅದನ್ನು ಕೂಡ ಹೆಂಡತಿ ಬಯಸ್ತಾಳೆ. ಕೆಲವೊಬ್ರು ಗಂಡಂದ್ರು ಪ್ರತಿಯೊಂದಕ್ಕೂ ಅನುಮಾನ ಪಡ್ತಾ ಇರ್ತಾರೆ. ಸೊ ಈ ರೀತಿ ಮಾಡೋದು ತುಂಬಾ ತಪ್ಪು. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಅನುಮಾನ ಪಟ್ರೆ ಹೆಂಡತಿಗೆ ಅವಳದೇ ಆದಂತಹ ಭಾವನೆ ಇರ್ತಾವಲ್ವಾ? ಯಾವ ಹೆಣ್ಣು ತಪ್ಪು ಮಾಡಲ್ಲ. ಈ ಸತ್ ಇದೇ ತರ ಪ್ರತಿಯೊಂದು ಸತಿ ಅನುಮಾನ ಪಡ್ತಾ ಪಡ್ತಾ ಅನುಮಾನ ಹೆಚ್ಚಾದಾಗೆ ಮನಸ್ತಾಪಗಳು ಹೆಚ್ಚಿಗೆ ಆಗ್ತವೆ, ಸಂಸಾರದಲ್ಲಿ ಬಿರುಕು ಮೂಡುತ್ತೆ ಹೊರತು ಸರಿಯಾಗಲ್ಲ. ಸೊ ಅನುಮಾನ ಪಡೋದನ್ನ ಬಿಡಬೇಕು ಅಲ್ವಾ? ಇದನ್ನು ಸಹ ಹೆಂಡತಿಯಾದವಳು ಬಯಸ್ತಾಳೆ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ತನ್ನ ಕಷ್ಟ ಕಾಲದಲ್ಲಿ ಗಂಡ ನನ್ನ ಜೊತೆ ಸದಾ ಇರಬೇಕು. ಹೆಂಡತಿಯಾದವಳು ಅಪ್ಪ ಅಮ್ಮ ಎಲ್ಲ ಸಂಬಂಧ ಬಿಟ್ಬಿಡ್ತಾಳಲ್ವಾ, ಬಿಟ್ಟು ಗಂಡನ ಮನೆಗೆ ಬಂದಿರ್ತಾಳೆ. ಯಾವುದೇ ಕಾಲದಲ್ಲಾದ್ರೂ ಯಾವುದೇ ಸಮಯದಲ್ಲಾದ್ರೂ ನನ್ನ ಗಂಡ ನನ್ನ ಜೊತೆಗೇ ಇರಬೇಕು ಅನ್ನೋದನ್ನ ಹೆಂಡತಿ ಬಯಸ್ತಾಳೆ. ಇನ್ನೊಂದೇನು ಅಂತ ಹೇಳಿದ್ರೆ, ಸೊ ಕಷ್ಟಪಟ್ಟು ಅಂಬ್ಲಿ ಕುಡಿಸಿದ್ರು ಪರವಾಗಿಲ್ಲ, ಸೊ ಅಂದ್ರೆ ಮೂರೊತ್ತು ಮೃಷ್ಟಾನ್ನ ಭೋಜನ ಊಟ ಮಾಡಕ್ ಆಗ್ಲೇ ಇಲ್ಲಿದ್ರು ನನ್ನ ಗಂಡ, ಎರಡೊತ್ತು ಊಟಕ್ಕೆ ಹಾಕಿದ್ರು ನನ್ನ ಪ್ರೀತಿಯಿಂದ ನೋಡ್ಕೋಬೇಕು ನನ್ನ ಗಂಡ ಅಂತ ಬಯಸ್ತಾಳೆ. ಸತ್ಯ ಇದು ಹಂಡ್ರೆಡ್ ಪರ್ಸೆಂಟ್. ಇನ್ನೊಂದೇನು ಅಂದ್ರೆ ನನ್ನ ಗಂಡ ಯಾರ ಮುಂದೆ ಕೈ ಚಾಚಬಾರ್ದು, ತನ್ನ ಗಂಡನಿಗೆ ಆದಂತ ಗೌರವವಿದೆ, ಯಾರ ಮುಂದೆ ನನ್ನ ಗಂಡ ಕೈ ಚಾಚಿ ನಿಲ್ಬಾರ್ದು ಅಂತ ಹೆಂಡತಿಯಾದವಳು ಬಯಸ್ತಾಳೆ. ನನ್ ಇನ್ನೊಂದು ಗಂಡ ಏ ಗಂಡ ಹೇಗಿರ್ಬೇಕಪ್ಪ ಅಂದ್ರೆ ಮಕ್ಕಳಿಗೆ ಮಾದರಿಯಾಗಿ ಜೀವನ ಮಾಡ್ಬೇಕು ಅಂತ ಇರ್ತಾರೆ ಅಲ್ವಾ? ಇದನ್ನು ಸಹ ಹೆಂಡತಿ ಬಯಸ್ತಾರೆ. ಯಾವುದೇ ದುಶ್ಚಟಗಳಿಗೆ ದಾಸನಾಗಬಾರ್ದು ನನ್ನ ಗಂಡ ಅಂತಲೂ ಬಯಸ್ತಾರೆ. ಓಕೆನಾ? ಇನ್ನೇನಪ್ಪ ಅಂತ ಹೇಳಿದ್ರೆ ಪರರ ಸ್ತ್ರೀ ಬಗ್ಗೆ ಆಸಕ್ತಿ ಹೊಂದಿರಬಾರ್ದು. ಪ್ರತಿಯೊಂದು ಹೆಣ್ಣು ಬಯಸೋದು ಇದನ್ನೇ ಅಲ್ವಾ? ಇದನ್ನು ಸಹ ಹೆಂಡತಿಯಾದವಳು ಬಯಸ್ತಾರೆ. ತನ್ನ ಆರೋಗ್ಯದ ಸಮಯದಲ್ಲಿ ನನ್ನ ಜೊತೆ ಯಾವಾಗಲೂ ನನ್ನ ಪತಿ ಇರಬೇಕು ಅಲ್ವಾ? ಅದನ್ನು ಸಹ ಹೆಂಡತಿಯಾದವಳು ಬಯಸ್ತಾರೆ. ಕೆಲವೊಂದು ಸತಿ ಪ್ರತಿ ಸತಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡಿ ಮಾಡಿ ಬೇಜಾರಾದಾಗ ನನ್ನ ಪತಿಯಾದವರು ಸಹ ಸ್ವಲ್ಪ ಹೆಲ್ಪ್ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಹೆಂಡತಿಯಾದವಳು ಬಯಸ್ತಾರೆ. ಮತ್ತೇನಪ್ಪ ಅಂತ ಹೇಳಿದ್ರೆ ತನ್ನ ಸೌಂದರ್ಯದ ಬಗ್ಗೆ ನನ್ನ ಗಂಡನಿಗೆ ಆಸಕ್ತಿ ಇರಬೇಕು, ನನ್ನನ್ನು ಹೊಗಳಬೇಕು. ಪ್ರತಿಯೊಂದು ಹೆಣ್ಣು ಮೇಕಪ್ ಮಾಡ್ಕೊಳೋದು, ಮದುವೆಯಾದ ಹೆಣ್ಣು ಮೇಕಪ್ ಮಾಡ್ಕೊಳೋದು ನನ್ನ ಗಂಡನಿಗೆ ಚೆನ್ನಾಗಿ ಕಾಣಬೇಕು, ನನ್ನ ಗಂಡ ನೋಡಬೇಕು, ಅದರಿಂದ ಏನು ರಿಯಾಕ್ಷನ್ ಬರುತ್ತೆ ನನ್ನ ಗಂಡನಿಗೆ.
ಅದನ್ನು ಸಹ ಏನೋ ಒಂದು ಸಿಂಪಲ್ ಆಗಿ ಮೇಕಪ್ ಮಾಡ್ಕೊಂಡ್ರು ಪರವಾಗಿಲ್ಲ, ಚೆನ್ನಾಗಿದೆಯಾ ಕಣೆ, ಮೇಕಪ್ ಚೆನ್ನಾಗಿ ಕಾಣ್ತಾ ಇದೆ, ಈ ಡ್ರೆಸ್ ಚೆನ್ನಾಗಿ ಕಾಣ್ತಿದೆ ಅಂತ ಒಂದು ಪುಟ್ಟದಾಗಿ ಒಂದು ಮಾತನ್ನ ಹೇಳುವಂಥ ಗಂಡನ್ನ ಬಯಸ್ತಾರೆ. ಓಕೆನಾ? ಸುಖ ಬಂದಾಗ ಬಿಟ್ಟೋಗೋದು, ಕಷ್ಟ ಬಂದಾಗ ಹೆಂಡತಿ ಹತ್ರ ಬರೋದು ಅಂತ ಗಂಡನ ಹೆಣ್ಣು ಬಯಸಲ್ಲ. ಯಾವುದೇ ಸಮಯದಲ್ಲಾದರೂ ನನ್ನ ಜೊತೆಗೆ ಇರಬೇಕು. ಯಾವುದೇ ಅದು ಎಂಥ ಸಮಯನೇ ಬರಲಿ, ಕೆಟ್ಟ ಸಮಯನೇ ಬರಲಿ, ನನ್ನ ಜೊತೆ ಇರಬೇಕು ನನ್ನ ಗಂಡ ಅಂತ ಬಯಸ್ತಾರೆ. ಪ್ರತಿಯೊಂದರಲ್ಲೂ ನನಗೆ ಎಂಕರೇಜ್ ಮಾಡಬೇಕು, ನಾನು ಏನು ನನ್ನ ಇಷ್ಟ ಕಷ್ಟಗಳನ್ನು ಕೇಳಬೇಕು ಅಂತಲೂ ಸಹ ಹೆಂಡತಿ ಬಯಸ್ತಾರೆ. ನನ್ನ ಮನಸ್ಸಿನ ಭಾವನೆಗಳನ್ನು ಕೇಳಬೇಕು ಅಂತಲೂ ಬಯಸ್ತಾರೆ. ನಂಗೆ ಸಮಯ ಕೊಡಬೇಕು. ಇವಾಗಿನ ಗಂಡ್ರಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಕೆಲಸ, ಡ್ಯೂಟಿ, ಹೊರಗೆ ಅವರು ಫ್ರೆಂಡ್ಸು ಇದೇ ಆಗ್ಬಿಟ್ಟಿದೆ. ಮನೆ, ಸಂಸಾರ, ಮಕ್ಕಳು, ಹೆಂಡತಿ ಟೈಮ್ ಕೊಡೋದೇ ಮರ್ತ್ಬಿಟ್ಟಿದ್ದಾರೆ. ದಯವಿಟ್ಟು ಇಷ್ಟರಲ್ಲಿ ನೀವು ಫಸ್ಟ್ ಏನು ಕೊಡ್ತೀರೋ ಇಲ್ಲ ಗೊತ್ತಿಲ್ಲ, ದಯವಿಟ್ಟು ಹೆಂಡತಿಗೆ ನಾನು ಹೇಳ್ತಾ ಇರೋದು, ಸ್ವಲ್ಪ ಸಮಯ ಕೊಡಿ, ಪ್ರೀತಿ ಕೊಡಿ, ಮುಕ್ತವಾಗಿ ಮಾತಾಡಿ. ಓಕೆನಾ? ಇನ್ನೊಂದೇನಪ್ಪ ಅಂದರೆ, ಯಾರ ಹತ್ರನೇ ಏನೇ ಒಂದು ಚಿಕ್ಕ ಜಗಳ ಬರಲಿ ಗಂಡ ಹೆಂಡತಿ ನಡುವೆ, ಅದನ್ನು ಮೂರನೇರಿಗೆ ಹೇಳ್ಬಾರ್ದು. ನನ್ನ ಗಂಡ ಏನೇ ಇದ್ರೂ ನಮ್ಮಿಬ್ಬರಲ್ಲೇ ಬಗೆಹರಿಸ್ಕೋಬೇಕು ಅಂತಲೂ ಸಹ ಬಯಸ್ತಾಳೆ ಹೆಂಡತಿಯಾದವಳು. ಈ ವಿಚಾರ ಬಂದಾಗ ನಾನೇನು ಹೇಳ್ತೀನಪ್ಪ, ಏನೇ ವಿಚಾರ ಬಂದರೂ ಮೂರನೇರ ಹತ್ರ ಹೋಗಿ ಪಂಚಾಯತಿ ತಗೊಂಡು ಹೋಗ್ಬೇಡಿ ನಿಮ್ಮ ಗಂಡ ಹೆಂಡತಿ ನಡುವೆ ಇರೋದನ್ನ. ಅದೇನಾಗುತ್ತೆ ಅಂದರೆ ಅದಕ್ಕೆ ಇನ್ನೂ ಸ್ವಲ್ಪ ಬಣ್ಣ ಬಳಿತಾರೆ. ಸೊ ಅದು ಜಗಳ ವಿಕೋಪಕ್ಕೆ ಹೋಗುತ್ತೆ, ತುಂಬಾನೇ ದೊಡ್ಡದಾಗುತ್ತೆ. ಸೊ ಮೂರನೇ ವ್ಯಕ್ತಿ ಹತ್ರ ನಿಮ್ಮ ಎಂಥ ಕ್ಲೋಸ್ ಇದ್ದಾರಪ್ಪ ಅಂತ ಹೇಳಿದ್ರು ನಿಮ್ಮ ಗಂಡ ಹೆಂಡತಿ ನಡುವೆ ಜಗಳ ಆಗಿರೋದನ್ನ ಹೇಳ್ಕೊಳಕ್ ಹೋಗ್ಬೇಡಿ. ಓಕೆನಾ? ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಎಷ್ಟೇ ಜಗಳ ಮಾಡಿ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ, ಆದರೆ ರಾತ್ರಿ ಟೈಮಲ್ಲಿ ಅದನ್ನು ಮುಗಿಸ್ಬಿಡಿ, ಜಗಳ ಅಲ್ಲಿಂದ ಅಲ್ಲಿಗೆ ಮುಗಿಸ್ಬಿಡಿ. ಸೊ ಅದನ್ನು ಮುಂದಕ್ಕೆ ಒಯ್ಬೇಡಿ ಅಂತ ಹೆಂಡತಿ ಆದವಳು ಬಯಸ್ತಾಳೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮಕ್ಕಳನ್ನ ಅವಳೊಬ್ಳೇ ಕೇರ್ ಮಾಡ್ತಾ ಇರ್ತಾಳಲ್ವಾ, ಸೊ ನನ್ನ ಗಂಡನೂ ಸಹ ನನ್ನ ಮಕ್ಕಳು ನನ್ನ ನಂತರನೇ ನನ್ನ ಮಕ್ಕಳನ್ನ ಕೇರ್ ಮಾಡಬೇಕು, ಬರೀ ಕೆಲಸ ಕೆಲಸ ಅನ್ಬಾರ್ದು ಅಂತಲೂ ಹೆಂಡತಿ ಆದವಳು ಬಯಸ್ತಾಳೆ. ಇನ್ನು ಪ್ರತಿಯೊಂದು ಭಾವನೆ ಹೆಂಡತಿ ಆದವಳಿಗೆ ಕೆಲವೊಂದು ವಿಚಾರಗಳನ್ನ ಹೇಳ್ಕೊಳಕ್ ಆಗೋದಿಲ್ಲ. ಸೊ ಯಾವುದೇ ಇರ್ಬೋದು, ಅದನ್ನು ಸಹ ಅದನ್ನು ಗಂಡನ ಆದವನೇ ಅರ್ಥ ಮಾಡ್ಕೋಬೇಕು ಅಲ್ವಾ? ಕೆಲವೊಂದ್ಸತಿ ಏನಾಗ್ಬಿಟ್ಟಿದೆ ಇವಾಗ ಅಂತ ಹೇಳಿದ್ರೆ, ಬರೀ ದುಡ್ಡಿನಿಂದ ಹೋಗ್ತಾ ಇದ್ದಾರೆ ಜನ, ಭಾವನೆ ಹಿಂದೆ ಹೋಗ್ತಾ ಇಲ್ಲ. ನನ್ನ ಅನಿಸಿಕೆ ಪ್ರಕಾರ ದುಡ್ಡು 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 ದುಡ್ಡು. ಸೊ ಅಷ್ಟೆಲ್ಲ ದುಡ್ಡು ಬರಬೇಕು. ದುಡ್ಡನ್ನು ನೋಡಿ ಬಂದಿರಲ್ವಾ ಅಲ್ಲ ಹೆಂಡ್ತಿ ನಿಮ್ಮ ಜೊತೆ, ನಿಮ್ಮನ್ನ ನೋಡಿ ನಿಮ್ಮ ಪ್ರೀತಿಯನ್ನು ಬಯಸಿ ನಿಮ್ಮ ಜೊತೆ ಜೀವನ ಮಾಡಬೇಕು ಅಂತ ಬಂದಿರ್ತಾರೆ. ಸೊ ಅದಕ್ಕೆ ಉತ್ತಮವಾದ ಜೀವನ ಕಲ್ಪಿಸ್ಕೊಡಿ ಆದಷ್ಟು ಗಂಡಂದ್ರು, ಓಕೆನಾ? ಇದನ್ನು ಸಹ ಬಯಸ್ತಾರೆ. ಇನ್ನು ಮದುವೆ ಆದ್ಮೇಲೆ ಈ ಮಾತನ್ನ ಅವಳು ಯಾವತ್ತೂ ನಿರೀಕ್ಷೆ ಮಾಡಲ್ಲ ಹೆಂಡತಿ ಆದವಳು. ಏ ನಾನಿನ್ನೂ ಲೈಫಲ್ಲಿ ಸೆಟ್ಲಾಗಿಲ್ಲ, ನಾನಿನ್ನೂ ಸೆಟ್ಲಾಗಬೇಕು, ನಿನ್ನ ಆಸೆ ಕನಸುಗಳೆಲ್ಲ ಮೂಲೆಗಿಟ್ಬಿಡು, ನನ್ನ ಲೈಫಲ್ಲಿ ಸೆಟ್ಲಾಗಬೇಕು, ದುಡ್ಡು ಮಾಡಬೇಕು, ಎಲ್ಲರೂ ಆಗಿದ್ದಾರೆ ಹೀಗಿದ್ದಾರೆ, ನಾವು ನೋಡು ಹೇಗಿದ್ದೀವಿ ಅನ್ನೋ ಗಂಡಂದ್ರನ್ನ ಬಯಸಲ್ಲ ಅಲ್ವಾ? ಈ ರೀತಿನೂ ಸಹ ಬಯಸ್ತಾರೆ. ಹೆಂಡ್ತಿ ಆದವಳಿಗೆ ಅವಳು ಏನೇ ಹೇಳ್ಕೊಂಡಿಲ್ಲದ್ರು ಪರವಾಗಿಲ್ಲ, ಕೆಲವೊಂದು ವಿಚಾರ ಸೊ ಅರ್ಥ ಆಯಿತು ಅಂತ ಅನ್ಕೋತೀನಿ ಕೆಲವೊಬ್ಬರಿಗೆ. ಅದನ್ನು ಸಹ ಗಂಡ ಆದವರು ಹೆಂಡ್ತಿ ಕೇಳದೇ ಇದ್ರು ಮನಸ್ಸಿನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಹೆಂಡ್ತಿಗೆ ಕೊಡಬೇಕಾಗುತ್ತೆ, ಓಕೆನಾ? ಸೊ ಇಷ್ಟು ಪಾಯಿಂಟ್ನ ನಾನು ನನಗೆ ಅನ್ಸಿದ ಮಟ್ಟಿಗೆ ನಾನು ಹೇಳಿದ್ದೀನಿ, ಓಕೆನಾ? ಇನ್ನು ಎಲ್ಲಾದರೂ ಪ್ರಶಾಂತವಾಗಿ ವಾತಾವರಣಕ್ಕೆ ಹೋಗಿ ನಾವಿಬ್ಬರೇ ಜೊತೆಯಾಗಿ ತುಂಬ ದಿನ ಆಯಿತು, ಜೊತೆಯಾಗಿ ನಾವಿರೋ ಸ್ವಲ್ಪ ಸಮಯ ಕಳೆಯೋಣ ಅಂತ ಏನೋ ತಿಂಗಳಿಗೆ ಒಂದ್ಸತಿ ಹೇಳೋವಂಥ ಗಂಡನ್ನು ಸಹ ಹೆಂಡತಿ ಆದವಳು ಬಯಸ್ತಾರೆ ಅಲ್ವಾ? ಸೊ ಹೌದು. ಯಾಕಪ್ಪ ನಾನು ಈ ರೀತಿ ಎಲ್ಲ ಪಾಯಿಂಟ್ಸ್ ಹೇಳ್ತೀನಪ್ಪ ಅಂತ ಹೇಳಿದ್ರೆ, ಇವಾಗ ಏನಾಗಿದೆ ಅಂದರೆ ಇಷ್ಟು ಪಾಯಿಂಟ್ ಏನು ಹೇಳಿದ್ನಲ್ಲ ಇದನ್ನ ಯಾವುದೇ ಗಂಡ ಸಹ ಅನುಸರಿಸ್ತಾ ಇಲ್ಲ. ನಾನು ನನ್ನ ಮನಸ್ಸಿಗೆ ಇವೆಲ್ಲದರಲ್ಲಿ ಫಿಫ್ಟಿ ಪರ್ಸೆಂಟ್ ಯಾರೋ ಕೆಲವೊಬ್ರು ಗಂಡ ತನ್ನ ಹೆಂಡತಿನ ಅರ್ಥ ಮಾಡ್ಕೊಂಡು ನೀಡ್ತಾ ಇದ್ದಾನಪ್ಪ, ಕೊಡ್ತಾ ಇದ್ದಾನಪ್ಪ ಅಂತ ಹೇಳಿದ್ರೆ ಅದಕ್ಕಿಂತ ಅದೃಷ್ಟಶಾಲಿ ಹೆಣ್ಣು ಮತ್ತೊಂದಿಲ್ಲ ಹೆಂಡತಿ ಆದವಳು ಅಲ್ವಾ? ಸೊ ಇವೆಲ್ಲವನ್ನೂ ಸಹ ಪಡ್ಕೊಂಡ್ ಬಂದಿರಕ್ಕೆ ಸಂಸಾರದಲ್ಲಿ ಗಂಡನಿಂದ ಪಡ್ಕೊಂಡ್ ಬಂದಿರ್ಬೇಕು ಅಂದ್ರೆ ತುಂಬಾನೇ ಅದೃಷ್ಟ ಮಾಡಿರ್ಬೇಕು, ಹೌದಲ್ವಾ? ಕೆಲವೊಂದ್ಸತಿ ಕೆಲವೊಬ್ರು ಹುಡುಗಿರ್ಗೆ ಏನಾಗುತ್ತೆ, ಮದ್ವೆ ಮದ್ವೆಗಿನ್ನ ಮೊದ್ಲಿನ ಒಂಥರ ಲೈಫ್ ನರ್ಕ ಆದ್ರೆ ಮದ್ವೆ ಆದ್ಮೇಲೆ ಇನ್ನೊಂಥರ ಆಗಿರುತ್ತೆ. ಯಾವುದನ್ನು ಕೆಲವೊಂದ್ಸತಿ ಇವೆಲ್ಲವನ್ನು ಪಡ್ಕೊಳೋಂಥ ಅದೃಷ್ಟ ಕೆಲವೊಂದು ಹೆಣ್ಮಕ್ಳಲ್ಲಿ ಇರೋದಿಲ್ಲ. ಕೆಲವೊಂದ್ಸತಿ ಇರದೇ ಇದ್ರೂ ಸಹ ಅವ್ರ ಸಂಸಾರ ಮಾಡ್ಬೇಕಾಗುತ್ತೆ, ಅನಿವಾರ್ಯ ಪರಿಸ್ಥಿತಿ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಈ ಹೆಣ್ಣಿನ ಮನಸ್ಸು ಎಷ್ಟು ಆ ಟೈಮಲ್ಲಿ ಕುಗ್ಗಿರುತ್ತೆ ಅಂದ್ರೆ ಅದು ಬೇರೆಯವ್ರ ಹತ್ರ ಹೇಳ್ಕೊಳಕ್ಕೂ ಆಗ್ತಾ ಇರಲ್ಲ, ತನ್ನಲ್ಲಿ ತಾನು ನೋವನ್ನು ಸಹ ಅನುಭವಿಸೋಕ್ಕಾಗ್ತಿರಲ್ಲ. ಸೊ ಏನೋ ಬದುಕ್ಬೇಕಲ್ವಾ, ಬದುಕ್ತಾರೆ, ತಿನ್ಬೇಕಲ್ವಾ, ತಿಂತಾರೆ, ಮಕ್ಕಳಿಗೋಸ್ಕರ ಮಾಡ್ಬೇಕಲ್ವಾ ಕೆಲಸಗಳು ಮಾಡ್ತಾರೆ, ಗಂಡಂಗೋಸ್ಕರ ಅಡುಗೆ ಮಾಡ್ಬೇಕಲ್ವಾ ಮಾಡ್ತಾರೆ, ಸಂಸಾರ ಅತ್ತೆ ಮಾವ ಎಲ್ರನ್ನೂ ನೋಡ್ಕೋಬೇಕಲ್ವಾ ನೋಡ್ಕೋತಾರೆ. ಸೊ ಅವಳು ಇಷ್ಟಪಟ್ಟಂತಹ ಜೀವನ ಅವಳಿಗಿರಲ್ಲ. ಸೊ ಯಾವುದೋ ಒಂದು ಕೊರತೆ ಇದ್ದೇ ಅಂತಹ ಇರದೇ ಇರೋಂಥ ಹೆಂಡತಿ ಎಲ್ಲೂ ಇಲ್ಲ, ಇರ್ತಾರೆ. ಸೊ ಇವಾಗ ಯಾರೋ ಗೊತ್ತಿಲ್ಲ, ಕೆಲವೊಬ್ರು ಬಯಸ್ತಾರೇನೋ ಗೊತ್ತಿಲ್ಲ ಗಂಡನಿಂದ, ನನಗೆ ದು ತುಂಬ ದುಡ್ಡು ಬೇಕು, ಬಂಗಾರ ಬೇಕು, ಬಟ್ಟೆ ಬೇಕು, ಒಡವೆ ಬೇಕು, ಅದು ಬೇಕು, ಇದು ಬೇಕು ಅಂತ ಬಯಸೋ ಟೆನ್ ಪರ್ಸೆಂಟ್ ಮಹಿಳೆಯರಲ್ಲಿ ಇನ್ನು ನೈಂಟಿ ಪರ್ಸೆಂಟ್ ಅವ್ದು ಯಾವುದು ಬೇಡ, ನಿನ್ನ ಪ್ರೀತಿ ಬೇಕು ಅಂತ ಬಯಸುವಂಥ ಹೆಂಡತಿಯ ಪರ್ಸೆಂಟೇಜೇ ಜಾಸ್ತಿ ಇದೆ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಈ ತಪ್ಪನ್ನ, ಇವನ್ನೆಲ್ಲದನ್ನು ನಾನು ಹೇಳಿದ ಪಾಯಿಂಟ್ಸ್ನ ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಅರ್ಥ ಮಾಡಿಕೊಂಡು ನಿಮ್ಮ ಹೆಂಡತಿಗೆ ಆದಷ್ಟು ಇವನ್ನೆಲ್ಲ ಫಾಲೋ ಮಾಡ್ಕೊತ ಹೋಗಿ. ಹಾಗಾದರೆ ಮಾತ್ರ ನೀವು ಸುಖ ಸಂಸಾರ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ತುಂಬಾನೇ ಕಷ್ಟ ಆಗುತ್ತೆ ಜೀವನ. ಈಗ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಇವತ್ತಿದ್ದರೆ ನಾಳೆ ಇರಲ್ಲ, ನಾಳೆ ಇದ್ದರೆ ಇವತ್ತಿರಲ್ಲ ಅಲ್ವಾ? ಸೊ ಇರಬೇಕಾದ್ರೆ ಒಂದು ಸಂಸಾರ ಅಂತ ನೀವು ಶುರು ಮಾಡಿದಾಗ, ಮದುವೆ ಅಂತ ಆಗಿದ್ದೀರಾ ಅಂದರೆ ಅದರದ್ದೇ ಆದಂಥ ಜವಾಬ್ದಾರಿ ನೀವು ತಗೋಬೇಕಾಗುತ್ತೆ. ತಗೋಬೇಕಾಗುತ್ತೆ ಅಂತ ಅನ್ನೋಕ್ಕಿಂತ ತಗೊಂಡ್ಲೇಬೇಕು. ಇಲ್ಲ ಅಂದರೆ ಯಾವ ಕಾರಣಕ್ಕೂ ನೀವು ಮದುವೆ ಕೂಡ ಆಗಕ್ಕೆ ಹೋಗ್ಬೇಡಿ. ನಾನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೀನಿ ಅಲ್ವಾ, ಮದುವೆ ಆಗಕ್ಕೆ ಹೋಗ್ಬೇಡಿ, ಇವನ್ನೆಲ್ಲ ನೀವು ಜವಾಬ್ದಾರಿ ತಗೊಳಕ್ಕಾಗಲ್ಲ. ಸೊ ಅವಳೇನೋ ಮದುವೆ ಮಾಡ್ಕೋಬೇಕು, ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರಬೇಕು ಅನ್ನೋ ಮೈಂಡ್ ಸೆಟ್ ನಿಮ್ಮಲ್ಲಿ ಏನಾದರೂ ಇತ್ತು ಅಂದರೆ ದಯವಿಟ್ಟು ಮದುವೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಓಕೆನಾ? ನಿಮ್ಮ ಇಷ್ಟ, ನಿಮ್ಮ ಲೈಫ್. ಇವನ್ನೆಲ್ಲ ಬಿಟ್ಟರೆ, ಇವನ್ನೆಲ್ಲ ಮಾಡಬೇಕು ಅಂದರೆ ಮದುವೆ ಆಗಬೇಕು. ಹೆಂಡತಿ ಜೊತೆ ಹೇಗಿರಬೇಕು ಅಂದರೆ ನಾ ಹೇಳಿದಿಷ್ಟು ಪಾಯಿಂಟಲ್ಲಿ ಇರಬೇಕು ಅಂದರೆ ಸೊ ಮದುವೆ ಆಗಿ ಹೆಂಡತಿ ಜೊತೆ ಇರಬೇಕು. ಇವೆಲ್ಲ ನನ್ನ ಕೈಲಿ ಮಾಡೋಕ್ಕಾಗಲ್ಲಪ್ಪ, ಇವೆಲ್ಲ ತುಂಬ ರಿಸ್ಕಿ ಅಂದರೆ ಮದುವೆ ಆಗಕ್ಕೆ ಹೋಗ್ಬೇಡಿ. ಮದುವೆ ಆದಮೇಲೆ ಇವನ್ನೆಲ್ಲ ನನ್ನ ಕೈಲಿ ಕೊಡೋಕ್ಕಾಗಲ್ಲ, ಪೂರೈಸೋಕ್ಕಾಗ್ತಿಲ್ಲ ಹೆಂಡ್ತಿಗೆ ಅಂತ ಅಂದರೆ ನಿಮ್ಮಂಥ ಮೂರ್ಖರು, ನಿಮ್ಮಂಥ ಮೋಸಗಾರರು, ನಿಮ್ಮಂಥ ದ್ರೋಹಗಳು ಮಾಡೋರು ಯಾರೂ ಇಲ್ಲ. ಯಾರು ಎಷ್ಟೇ ದ್ರೋಹ ಮಾಡಿದ್ರು ಹೆಂಡತಿ ಆದವ್ರು ತಡ್ಕೋತಾಳೆ. ಸೊ ಗಂಡ ಆದರೆ ಈ ರೀತಿ ಮೋಸ, ಇದು ಯಾವುದಕ್ಕೂ ಅವಕಾಶ ಕೊಡದೇ ಇದ್ದಾಗ ಯಾವ ಹೆಂಡತಿ ಕೂಡ ಸಹಿಸಲ್ಲ. ಸೊ ಅದಕ್ಕೆ ಪ್ರೊಟೆಕ್ಟ್ ಆಗಿ ನಿಲ್ಲಕ್ಕೆ ಅವಳಲ್ಲಿ ಆಗಲ್ಲ. ಸೊ ಒಂದು ಹೆಣ್ಣಿನ ಶಾಪ ತಟ್ಟದೆ ಅಂತೂ ನಿಮ್ಮನ್ನು ಬಿಡಲ್ಲ ಅಂತ ಹೇಳ್ತಾ ಸೊ ಇದನ್ನೆಲ್ಲ ಫಾಲೋ ಮಾಡಿ. ಈ ವಿಚಾರ ಕೆಲವೊಬ್ರಿಗೆ ಬೇಜಾರಾಗಿರ್ಬೋದು. ಸೊ ದಯವಿಟ್ಟು ಕ್ಷಮೆ ಕೂಡ ಕೇಳ್ತೀನಿ ನಾನು ಕೊನೆಯದಾಗಿ ಏನಾದರೂ ಹೇಳ್ದಾಗ. ಸೊ ಬೇಜಾರು ಏನಾದ್ರು ಆಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಾ ನನ್ನ ಈ ಇವತ್ತಿನ ಈ ಟಾಪಿಕ್ ಮುಗಿಸ್ತೀನಿ. ಸೊ ಈ ವಿಡಿಯೋ ಏನು ಅನಿಸ್ತು ನಿಮಗೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ನು ಶೇರ್ ಮಾಡಿ ಸ್ವಲ್ಪ ಜಾಸ್ತಿ ಇಷ್ಟ ಆದರೆ. ಹಾಗೆಯೇ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Okay, thank you so much. ಇಷ್ಟೊತ್ತು ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದ.